Hi friends, good morning. ಇದು ನೋಡಿರಿ, ನಿನ್ನೆ ಅಯ್ಯಪ್ಪ ಸ್ವಾಮಿ ಪೂಜೆ ಐತಲ್ಲ, ಅದ್ರ ಮಾರನೇ ದಿನದಿಂದ ಮತ್ತೆ ವೀಡಿಯೋ ಮಾಡತ್ತೀನಿ ರೀ. ಬೆಳಗ್ಗೆನ ಉತ್ತರ ಪೂಜೆ ಮಾಡಿ ಎಲ್ಲ ಪೂಜೆ ಸಾಮಾನದು ಇಳಿಸ್ಯಾರ ರೀ. ಅವನ್ನ ಇದು ದೇವ್ರ ಮನೆ ಒಳಗೆ ತಂದು ಇಟ್ಟೈತ್ರಿ. ಇನ್ನು ಪಡಿ ಮತ್ತು ಫೋಟೋ ಅದು ಎಲ್ಲ ಇಲ್ಲೇ ಇಟ್ಟಾರ. ಎಲ್ಲ ಡೆಕೋರೇಷನ್ ಎಲ್ಲ ಉಚ್ಚಿದ್ರಿ.
ನೋಡ್ರಿ, ಈಗ ನಾಷ್ಟ ಮಾಡತ್ತಾರ. ಎದ್ದು ಇಷ್ಟೊತ್ತನ ಎಲ್ಲರೂ ಕೆಲಸ ಮಾಡ್ಯಾರ ಇವ್ರು. ಇವ್ರು ಕೂತಾರ ನೋಡ್ರಿ, ಇವರು ಕೆಲಸ ಭಾಳ ಮಾಡ್ಯಾರ್ರಿ. ಅಕ್ಕಿ ಅಲ್ಲಿ ಕೂತಾಳ ನೋಡ್ರಿ, ಅಕ್ಕಿನೂ ಭಾಳ ಕೆಲಸ ಮಾಡ್ಯಾಳ್ರಿ. ಇಲ್ಲಿ ನೋಡ್ರಿ, ಮಾರಿ ಮೇಲೆ ಮಾಡಿ ಇವನು ಭಾಳ ಕೆಲಸ ಮಾಡ್ಯಾನ್ರಿ ಇಷ್ಟೊತ್ತನ.
ಅವ ಮಾಡ್ಯಾನ.
ಅವನ್ಕಿಂತ ಇವ್ ಭಾಳ ಜಾಸ್ತಿ ಮಾಡ್ಯಾನ ನೋಡ್ರಿ. ಮಾರಿ ತೋರ್ಸ ಇಲ್ಲಿ. ಇವ್ ಭಾಳ ಮಾಡ್ತಾನ್ರಿ ಕೆಲಸ ಎಲ್ಲರ್ಕಿಂತ.
ಇಲ್ಲಿ ತೋರ್ಸ್ಲ ಅಳ್ಯಾನ.
ಯಾಕಂದ್ರೆ ದೊಡ್ಡವದಾನ್ರಿ ಇವ್ರಕ್ಕಿಂತ, ಅದಕ್ಕೆ ಭಾಳ ಮಾಡ್ತಾನ.
ಅಳ್ಯಾನ್ ತೋರ್ಸ್ ಮೊದಲು ಅಳ್ಯಾನ್.
ನಾನಾ ಮಾಡ್ತೇನೆ, ನಾನಾ ಮಾಡ್ತೇನೆ.
ಅಳ್ಯಾನ್ ತೋರ್ಸ ಅಳ್ಯಾನ್.
ಇಲ್ಲೊಬ್ಬ ಒಂದು ಎರಡು ಮೂರು ನಾಲ್ಕು ಮಂದಿ ಅದಾರಿ, ಭಾಳ ಕೆಲಸ ಮಾಡ್ತಾರ ಅವ್ರು. ಮೇಘ, ಮೇಘಂದ ಅಳಿಯ, ಮೇಘಾನು ಮಕ್ಳು ಭಾಳ ಕೆಲಸ ಮಾಡ್ತಾರೆ.
ಮೇಘಾನ ಮಕ್ಳ.
ಹಂಗಾಗಿ ಅವ್ರಿಗೆ ಈಗ ಅವಲಕ್ಕಿ ಮಾಡ್ಯಾಳ್ರಿ, ಅದಕ್ಕೆ ಅವಲಕ್ಕಿ ತಿನ್ನತ್ತಾರ. ಇಲ್ಲಿ
ಅವಲಕ್ಕಿ ಮಾಡ್ಯಾಳ ಇವತ್ತು ನಾಷ್ಟ.
ನೀರು ತುಂಬೇಕ್ರಿ.
Hi friends, good morning.
ಈಗ ಬಾಂಡೆ ಅದು ತೊಳೆದಿಟ್ಟಾರ್ರಿ
ಮೊನ್ನೆ ರಾತ್ರಿ ನೋಡಿದ್ದೀನಿ.
ನೋಡ್ರಿ. ಈಗ ಅರ್ಧ ಬಾಂಡೆ ಡಬ್ಬ ಹಾಕೀವಿ, ಇನ್ನು ತೊಳಿಬೇಕ್ರಿ ಬಾಂಡೆ. ನಮ್ಮ ತಂಗಿ ಮತ್ತು ಎಲ್ಜ ತೊಳ್ದಾರ್ರಿ, ಇನ್ನು ತೊಳಿಬೇಕು
ಆಗತ್ತದ ಹುಡುಗ.
ನೋಡ್ರಿ. ಈಗ ಜಳಕ ಮಾಡಕ್ಕೆ ನೀರು ಕಾಸತಿ, ಈಗ ನೀರು ಬಂದಾವು.
ಏಳು ಗಂಟೆ ಐತಿ ಹೇಳ.
ಹಳೆಯ ನೋಡ್ರಿ ನಮ್ದು ಹೆಂಗೆ ರೆಡಿ ಆಗ್ಯಾನ ನೋಡ್ರಿ.
ಏಳಾಗೈತೆ ಅಂತ ಹೇಳಿ.
ತಾಟಪ್ಪನ ತಾಟಪ್ಪನ್
ಅತ್ತಿ ತಾಟ ಮಾಡು. ಅತ್ತಿ ತಾಟ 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 ಮಾಡು ಅತ್ತಿ ತಾಟ.
ನೆಕ್ಕಾಗ್ತಾನಲ್ಲ ಹೊತ್ತಿಗೆ.
ಜಾಮೂನ್ರ ಕೊಡ್ತಾಳ ಬಿಡು ಮಾಡಿ.
ತಗೋ, ನೀರ್ ತಗೋ, ನೀ ಹಾಕು.
ಇನ್ನೇನ್ ತಿಂತಿ? ಅತ್ತಿ ತಾಟ ಪನ್ ಅತ್ತಿ ತಾಟ ಪನ್.
ನೀರು ಬಂದ ನೋಡ್ರಿ, ಎಲ್ಲ ಕೆಲಸ ಆಗೈತಿ. ಹಾಕ ಬಂಗಾರ,
Happy birthday
ಏ ಹಾಕ, ನಿನ್ ಫೋಟೋ ತೆಗಿತೇನೆ, ಹಾಕೋ ಚಾನ್ ಬಾವ್.
happy birthday Millu.
ಇಲ್ಲಿ ಹಿಂಗ್ ಮಾಡ್ತಾರ, ಹಿಂಗ್ ಅವ್ರ ಮಕಾನ ಇಲ್ಲ ಎಂತ ಎಡೆ ಮಾಡ್ತಿ?
ನೋಡ್ರಿ, ನಿನ್ನೆ ನಮ್ಮ ಮಿಲ್ಕುಂದ
Happy birthday Millu. Happy birthday Millu.
ನೋಡ್ರಿ, ಅವ್ರ ಅಮ್ಮ ನೋಡ್ರಿ ಹೆಂಗ ಹಾಕೊಂಡ್ ಕುಂತ.
ಬರ್ತಡೇ ಮಾಡೋದು ಮೊಮ್ಮಗಳು.
ಇಲ್ಲಿ ನೋಡ್ರಿ ಅಮ್ಮ, ಈ ಅಮ್ಮ ನೋಡ್ರಿ ಹೆಂಗ್ ಕುಂತ.
ಅಜ್ಜ ಕೇಕ್ ತರ್ತಿದ್ದ ಅದ್ರ ಬದ್ಲಿ ಮೀನದ ಬದ್ಲಿ.
ಇದ್ ನೋಡ್ರಿ ಇಲ್ಲಿ ಹೆಂಗ್ ಹೊಡ್ಯಾತೈತಿ. ಇಲ್ಲ ಅವ್ರ ದೊಡ್ಡಮ್ಮ ನೋಡ್ರಿ ಹೆಂಗ್ ಕುಂತ.
ನನ್ ಬರಂಗ ಯಾರಿಗೂ ತಂಪು.
ಲೇ ತಡಿ.
ಇಲ್ಲಿ ನೋಡ್ರಿ ಅವ್ರ ಮಮ್ಮಿ ಹಾಯ್ ಮಾಡ್ತಾಳ. ನಮ್ಮ ಮಿಲ್ಲುನ್ ಬರ್ತಡೇಗೆ ತಂದಿದ್ರಿ, ನಿನ್ನೆ ಹಾಕೊಂಡಿಲ್ಲ, ಅದಕ್ಕಾಗಿ ಈಗ ಹಾಕೋತಾರ ಇವ್ರೆಲ್ಲ.
ನನ್ ಗುಂಡ ನೋಡಿ, ನನ್ ಗುಂಡ.
ಗುಂಡ ಅಯ್ಯೋ ಕೊಡಲ್ಲ ಅತ್ತಿ ಕಡೆ.
ನೋಡ್ರಿ ಅವ್ರ ಅಜ್ಜ ನಿನ್ನೆ ಜ್ಯೂಸ್ ತಂದಾನ.
ಜ್ಯೂಸ್ ತಗೊಂಡ್ರಿ. ಮಧ್ಯಾಹ್ನ ನೋಡ್ಬೇಕು ನನ್ನ ಮಗ ಇದ್ರ ಮೇಲೆ ಕೂತ.
ನೋಡ ಹಂಗ ಮಾಡ್ಬೇಕಂತ ಒಲಿಬಾನ.
ಅಡೆ.
ಎಲ್ಲಿ ಬಿಡಿ, ಎಲ್ಲಿ ಬಿಡಿ, ಎಲ್ಲಿ ಬಿಡಿ, ತಗೋ ತಗೋ ತಗೋ.
ಹಾ, ತಗೋ, ಹಾ, ತಗೋ ನೋಡು.
ಇನ್ನೊಂದು ಗ್ಲಾಸ್ ತಂಬ. ಅಯ್ಯೋ ಅಯ್ಯೋ.
ಆಕಿದೊಂದು ತಗೋ. ಇಲ್ಲಿ ನೋಡ್ರಿ ಮಸ್ಕಿರ್ ನೋಡ್ರಿ ಇವ್ರದ್ದು. ಇಲ್ಲಿ ನೋಡ್ರಿ, ಇದು ಸಣ್ಣದ ಸಣ್ಣ ಹಳೆ.
ಏ ನಡಿಯೋ, ಜ್ಯೂಸ್ ಕುಡಿತೀವಿ ನಾವು ನಾವು ಜ್ಯೂಸ್ ಕುಡಿತೀವಿ.
ಅಪ್ಪ ಬರಾನ, ಮಕ್ಕಳ ಮತ್ತ ಮೊಮ್ಮಕ್ಕಳ ಮತ್ತ ಹಳೆ ಹಳೆ ದೇವ್ರು.
ಮಮ್ಮಿ ಯಾಕೆ?
ಮಾಡಿದ್ರೆ
ಇಬ್ರು ಹಳೆ ದೇವ್ರಿ, ಇಬ್ರು ಇಲ್ಲಿ, ಇಬ್ರು ಗಂಡ ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳು, ಇಬ್ರು ಮೊಮ್ಮಕ್ಕಳು, ಒಂದು ಹೆಂಡತಿ,
ಕೊಡ. ಒಂದೇ.
ಒಂದ ಹೆಂಡತಿ. ನನ್ನ ಅವ್ರ ವೈನಿರಿ. ಇದು ಮೊಮ್ಮಗಳು ನೋಡ್ರಿ ಹೆಂಗ್ ಕೂತೈತಿ ಅಜ್ಜಿನ.
ನಾವ್ಯಾಕ ಮತ್ತ?
ಗೆದ್ದೇವಿ, ಕಸ ಹೊಡೆದು ಹತ್ತಾಳು. ನೋಡ್ರಿ, ಈಗ ಚಾ ಮಾಡಿದ್ವಿ, ತಮ್ಗಳ್ಗೆ ಚಹಾ ಕೊಡತ್ತಾಳ್ರಿ. ನೋಡ್ರಿ, ಹನ್ನೆರಡುವರೆ ಹತ್ತಿಗೆ ನಾಷ್ಟ ಮಾಡತ್ತಾರ ಇವ್ರು. ಹ್ಞೂ ನೋಡಿ, ಸಾಮಾನು ಚೆಲ್ಲಿದ್.
ಹ್ಮ್
ಊರ್ಗ್ ಹೊಂಟ್ರಿ? ತಾಟ ಮಾಡ, ತಾಟ.
ಬಾಯ್ ಮಾಡ್.
ಊಟ ಮಾಡಕ್ ಬರತ್ತಾಳ ನೋಡ್ರಿ.
ಜಗ್ತಾಳಕಿ ತಾಟ.
ನೋಡ್ರಿ. ಓಯ್ ಭೀಮ್ಯಾ, ಏ ಭೀಮ್, ಊರ್ಗ್ ಹೊಂಟಿನ?
ಈ ಚಂದ ಬಾಯಾಗ ತುರುಕ. ಉಪ್ಪಿತಿ.
ಏನ್ ತಿನ್ಸೇಕಿಗೆ?
ಭೀಮಾ ಮಾಡ್ತಾರ.
ಮೀನಾ
ಇವತ್ತು ಯಾವ ಶನಿವಾರ? ನಾಳೆ ಮಾಡ್ತಾರೆ.
ಊರ್ಗ್ ಹೊಂಟತಿ.
ಬಾಯ್ ಮಿಲು, ಬಾಯ್ ಮಾಡ್.
ಬಾಯ್ ಮಾಡುವ.
ಬಾಯ್ ಬಾಯ್ ಮಾಡ್. ಬಾಯ್.
ಬಾಯ್ ಛೋಟಾ ಭೀಮ್ ಬಾಯ್.
ನಮ್ಮವ್ವ ನೋಡ್ರಿ ಬಾಯ್ ಮಾಡತೈತಿ ಅವ್ರ ಮಮ್ಮಿಗೆ. ಯಪ್ಪ ಯಪ್ಪ, ನದ್ರ ಆಗ್ತೈತಿ, ನದ್ರ ಆಗ್ತೈತಿ ನಮ್ಮ ಅವ್ವಾಗ.
ಮಾಡಾತ ನೋಡು. ಬಾಯ್ ಬಾಯ್. ನೀ ಮಾಡ್, ಬಾಯ್ ಬಾಯ್.
ಹಂಗ ಹ್ಞೂ ನೋಡಿ, ಹಿಂಗೈತಿ ಹಿಂಗೈತಿ ಅದು.
ಟಾಟಾ ಟಾಟಾ.
ಟಾಟಾ ಮಾಡ್ರಿ ಮಕ್ಕಳ.
ಮಾಡತ್ತ ನೋಡಲ್ಲೇ.
ಹ್ಞೂ ಬಾಯ್.
ಅಲ್ಲಿ ಎದ್ದೊಂದು ಗಾಳಿ ಬಿಸಾತತ್ತ.
ಊರಿಗೆ ಹೊಂಟಿಲ್ಲ, ಊರಿಗೆ ಹೊಂಟಿಲ್ಲ ನೀ ಊರಿಗೆ ಹೊಂಟಿಲ್ಲ.
ದೊಡ್ಡಾಗ ಇಲ್ಲಿ
ಮತ್ತೆ ಇಲ್ಲೇ ಇರ್ತಿ?
ನಾನು
ನಮ್ಮ
ನೋಡ್ರಿ, ಅವ್ರ ಅಕ್ಕನ ಕಡೆ ಹೊಂಟಾಳ. ಮತ್ತೆ ಈಗ ಊರಿಗೆ ಹೊಂಟಾಳ ಆಕಿ ಅದಕ್ಕೆ.
ಗೊತ್ತೈತೆ ಆಕಿಗೆ.
ಹೊಂಟ್ರಿ ಹೊಂಟ್ರಿ.
ಬಂದ್ರ ಬಂದ್ರ ಇವ.
ಮತ್ತೆ ಈಗ ಊರಿಗೆ ಹೊಂಟಾಳ, ಅದಕ್ಕೆ ಬರ್ತಾಳೆ ಎಲ್ಲಾರ ಕಡೆ.
ಫಸ್ಟಿಗೂ ಬರ್ತೀನಿ ಗೌರಮ್ಮ ಕಡೆ.
ಹ್ಞೂ
ಹ್ಞೂ, ಊರ್ಗಂಟಿ.
ಅತ್ತಿಗೆ ತಾಟಪ್ಪನ.
ಫೋನ್ ಹಚ್ಚುತ್ತಾವ.
ನೋಡ್ರಿ, ಇವಂಗ ನಿದ್ದೆ ಬಂದೈತಿ ನೋಡ್ರಿ. ನಿದ್ದೆ ಗಂಡಾಗ ಹೆಂಗೆ ಬೀಳತ್ತಾನ ಹಳೆಯ ನಮ್ಮ ಹಳೆಯ ರೀ ಅವ, ಸಣ್ಣ ಹಳೆಯ.
ಊಟ ಆಗೈತೆ ಕೇಳ್ರಿ. ಮಾಡ್ಸಾಕ್ ಬರ್ತೇನೆ ಕೇಳ್ತಾರ. ಇಲ್ಲೇ ಬಾ, ಹತ್ತಿರ ಬಾಯ್.
ತಾಯ್ ನೋಡ್ರಿ, ಕೊಬ್ಬರಿ ಹಚ್ಚೇವಿ. ಇದನ್ನು ಹಸಿದು ಕರ್ಚಿಕಾಯಿ ಮಾಡತ್ತೀರಿ. ಹಸಿ ಕೊಬ್ಬರಿದು ದೇವ್ರಿಗೆ ಪೂಜೆ ಮಾಡಿದ್ರಿ ಇದು, ಹಂಗಾಗಿ ಕರ್ಚಿಕಾಯಿ ಮಾಡಾಕತ್ತೀವಿ. ಈಗ ನೋಡ್ರಿ, ಇಷ್ಟ ಮಿಕ್ಸಿ ಹಾಕ್ಯನ್ರಿ, ತುರ್ದಿಲ್ಲ ಇದನ್ನು. ಅದೊಂದಿಟ್ಟು ಮಿಕ್ಸಿ ಹಾಕೊಂಡು ಬರ್ರಿ. ನೋಡ್ರಿ, ಈಗ ಇಷ್ಟು ಸಣ್ಣಗೆ ರುಬ್ಬೀವಿ.
ತಿಳಿ ಹೆಂಗ್ ಕುಂತಾರ ನಿಂತಾರ್ರಿ.
ತಾಟ ಮಾಡು, ತಾಟಪ್ಪ ನಾಲ್ಕು ತಾಟ ಮಮ್ಮಿ ತಾಟ.
ಹಾಲು ಉಕ್ಕಿಸ್ತೀರಿ ನೀವು ತಾಟಪ್ಪನ ನಟ್ಟಿಗೆ.
ಇನ್ನಿಲ್ಲ.
ತಾಟಪನ್ನ ಆಪನ್ನ ಮಸ್ಕಿರಿ ಪನ್ನ.
ಮ್ಯಾಗ ನೋಡಂಗಿಲ್ಲ ಈಗ ಅವ.
ಇದು
ಲಾಲಿಪಾಪ್ ಎಲ್ಲ ಒಗ್ದಾನಲ್ಲ.
ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕೊಳಕ್ತೀನಿ ರೀ.
ಅಮ್ಮ, ಅಲ್ಲಿ ವಿಡಿಯೋ ಮಾಡತ್ತೀನಿ ಸುಮ್ಮನೆ.
ಕೂತಾರ ನೋಡ್ರಿ ಇಲ್ಲಿ ಮಾಡಾಕತ್ತಾನ.
ಮಾಡಾಕ್ ಕುಂತಿಲ್ರಿ ಇವ್ರ. ಯಾವಾಗ ಕೈ ಹಾಕೇನಿ ಅಡ್ಡಡ್ಡ ಅಂತ ಕುಂತಾರ.
ಯಾರು ಮಾಡ್ತಾರ?
ಅವ್ರಮ್ಮ ಬೆಲ್ಲ ಜಜ್ಜಿ ಆತಾಡ್ರಿ, ಬೆಲ್ಲ ಸಂಬಂಧ ಕುಂತಾರ್ರಿ ಇವ್ರು. ಇದಕ್ಕೆ ನೋಡ್ರಿ ಬೆಲ್ಲ ಹಾಕತ್ತಾರ ಸಣ್ಣಗೆ ಜಜ್ಜಿ.
ಹಲೋ.
ಯಾಕಂದ್ರೆ ಬಂದ
ಗ್ಯಾಸ್ ಮ್ಯಾಗ ಗೀಸ್ ಮ್ಯಾಗ.
ಇದನ್ನ ಅದೇನೆ ಒಂದು ಹತ್ತು ನಿಮಿಷ ನೆನಿಲ್ರಿ ಇದು. ನೆನೆ ಹ್ಞೂ ಹತ್ತು ನಿಮಿಷ ನೆನಿಲ್ರಿ, ಆಮೇಲೆ ಕರ್ಚಿಕಾಯಿ ಮಾಡ್ತೇವೆ, ಹೌದಿಲ್ರಿ? ಡನ್ನ.
ಈಗ ಇದನ್ನ ಮುಚ್ಚಿಡೋಣ್ರಿ.
ನನ್ನ ಜೊತೆ.
ನೋಡ್ರಿ, ಇದಕ್ಕೊಂದು ನಾಲ್ಕು ಸ್ಪೂನ ತುಪ್ಪ ಹಾಕ್ತೇನೆ ರೀ.
ಬೇಕಂದ್ರೆ ಹಾಕೊಂಡು, ಬೇಡ ಬಿಡಂತೇಳಿ ಬಿಡಿ, ಸಾಕು ಬಿಡು.
ಸಣ್ಣ ಐತ್ರಿ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋತೇನೆ ರೀ.
ಹಾಂ ರೀ. ಕರ್ಕೊಂಡು ಹೋಗಿ.
ಯಾಲಕ್ಕಿ ಒಂದು ಹಾಕ್ಬೇಕ್ರಿ. ಈಗ ಇದನ್ನ
ಈಗ ನೋಡ್ರಿ, ಹಿಟ್ಟು ನೆಂದೈತಿ, ಒಂದು ಹತ್ತು ಹದಿನೈದು ನಿಮಿಷ ಆತ್ರಿ ಇದು. ಈಗ ನೋಡೋಣ್ರಿ, ಹುಳ್ಳಿ ಮಾಡತ್ತಾರ.
ಇವ್ರ ಲಟ್ಸಾತಾರ್ರಿ, ಇವ್ರ ತುಪ್ಪಾತಾರ್ರಿ, ಇವ್ರ ಮುಚ್ಚಾತಾರ್ರಿ,
ತುಂಬಾನು ತೋರ್ಸವ್ರನ್ನ ತಗೋ, ಅಲ್ಲೈತ್ ನಾ ಕೊಟ್ಟೆ.
ಮೂರು ಮಂದಿ ಮಾಡಾತಾರ್ರಿ. ನಮ್ಮ ಮಿಲ್ಲುನು ಮಾಡತ್ತಾವ ನೋಡ್ರಿ. ಮಿಲ್ಲು ಇವ್ ನೋಡ್ರಿ, ನಮ್ಮ ಮಗ ಹಾಡ್ ಆಡತ್ತಾನ ಸ್ನ್ಯಾಪ್ಚಾಟ್ ಒಳಗ
ಹ್ಮ್ ಮಗ
ಕುಂತಿದ್ ನೋಡ್ರಿ ಅವ್.
ಯಾವ ಊರು ಮಗ?
ವಿಡಿಯೋ ಮಾಡತ್ತಾನ.
ವಿಡಿಯೋ ಮಾಡತ್ತ ನೋಡ್ರಿ ಇವನು.
ಹ್ಮ್ ಲತ್ತಿ ಗುಣಿ ಇಲ್ಲಿ ಬೇಕ, ಇಲ್ಲಿ ಬೇಕ. ಕಳಿಬೇಕು.
ನೋಡ್ರಿ, ನಾನು ವಿಡಿಯೋ ಮಾಡತ್ತ ನೋಡ್ರಿ ಇವ.
ನೋಡ, ಅಲ್ಲಿ ಮಾರಿ ನೋಡ, ಅದು ಕೊನಿಗೆ ಹಾಕ ಹೋಗಿ.
ಏನ್ ಮಾಡತ್ತಿ ಬತ್ತು? ಬತ್ತು ವಿಡಿಯೋ ಮಾಡತ್ತಿ ನಂದ? ಹಾ.
ಗುಂಡು ನೀರ್ ಕಾಸ, ನೀರ್ ಕಾಸು ಗುಂಡು. ನೋಡ್ರಿ ನೋಡ್ರಿ, ಎಣ್ಣೆ ಕಾಸಕ್ಕಿಟ್ಟಿದ್ವಿ, ಈಗ ಎಣ್ಣೆ ಕಾದೈತಿ. ಈಗ ಅದ್ರ ಒಳಗೆ ಕರ್ಚಿಕಾಯಿ ಹಾಕೊಂಡ್ರಿ. ಯಾಕೆ ನಂಗೆ ಹಿಡ್ಕೊತೆ? ನೋಡ್ರಿ, ಈಗ ಆಗ್ಯಾವ, ತೆಗ್ಯಾಕತ್ತಾರ.
ನೀನು ಪೌಡರ್ ಹಚ್ಕೊಂತಿ, ಹಚ್ಕೊಂತೈತಿ.
ನೋಡ್ರಿ, ಈಗ ರೆಡಿ ಆಗ್ಯಾವು, ರೆಡಿ ಆಗ್ಯಾರ್ರಿ.
ನೀರು ಕುಡಿಯೋಲ್ಲ.
ನೋಡ್ರಿ ನೋಡ್ರಿ, ತಾಯಿ ಮಕ್ಕಳು ರೆಡಿ ಆಗ್ಯಾರ ನೋಡ್ರಿ. ನಮ್ಮ ಮಿಲ್ಲು ಮಿಲ್ಲು ಎಲ್ಲಂಟಿ ಬಂಗಾರ, ಎಲ್ಲಂಟ್ರಿ? ಅವ್ವ ತಾಕಿ ಬಿಡಿಯಾಕ ಬರ್ತೈತಿ. ಇಲ್ಲಿ ನೋಡ್ರಿ ನಮ್ಮ ಬೇಬಿ, ಇಲ್ಲಿ ನೋಡ್ರಿ, ಕರ್ಚಿಕಾಯಿ ಮೇಲೆ ಹಾಕ್ತಾನ್ರಿ.
ನಮಸ್ಕಾರ ಎಲ್ಲ ಗೌಡ್ರ ಮಂದಿಗೆ.
ನೋಡ್ರಿ, ಈಗ ರೆಡಿ ಆಗ್ಯಾರ.
ಬೇಬಿ ಇಲ್ಲಿ ಎತ್ಕೊಲ್ಲ, ಕೆಳಗೆ ಎತ್ಕೊತ ನೋಡ್ರಿ ನೋಡಿ ನಂಗೆ. ಯಾಕೆ ಮತ್ತೆ ಇಲ್ಲಿ ಕಾಲ್ ಜಾರ್ತಾವಲ್ಲ.
ಏಯ್ ನೋಡ್ರಿ.
ಬಾಯ್. ಇದೇನ ಮಮ್ಮಿ?
ನೋಡ್ರಿ, ಇವತ್ತು ಎಷ್ಟು ಜನ ಬಂದಾರ
ಮುಂಜಾನೆನ
ಶ್ರೀ ಕೃಷ್ಣ ಸ್ವಾಮಿಯ
ಯಾಕೆ ನಿಂತೀರಿ?
ನೋಡ್ರಿ. ಹಳೆ ದೇವ್ರ ಹೆಂಗಳ ಆತಾರ ನೋಡ್ರಿ.
ಭಕ್ತರೆಲ್ಲ ಅಯ್ಯಪ್ಪ
ಸ್ವಾಮಿ ಅಯ್ಯಪ್ಪ
ಅಯ್ಯನ ಪೂನಯ್ಯಪ್ಪ
ಸ್ವಾಮಿಯಲ್ಲಾದರು ಶರಣ ಪುನ್ ಅಯ್ಯಪ್ಪ.
ಆರಾಮ್ ತಿರುಪಡಿ ಶರಣ ಪೂನಯ್ಯಪ್ಪ
ಅಯ್ಯನ ಪೂನಯ್ಯಪ್ಪ ಸ್ವಾಮಿಯಲ್ಲಾದರು ಶರಣ ಪೂನಯ್ಯಪ್ಪ. ಹದಿನೇಳಾಂ ತಿರುಪಡಿ ಶರಣ ಪೂನಯ್ಯಪ್ಪ ಸ್ವಾಮಿಯ ಪೂನಯ್ಯಪ್ಪ ಅಯ್ಯನ ಪುನ್ನಯ್ಯಪ್ಪ ಸ್ವಾಮಿಯಲ್ಲಾದರು ಶರಣ ಪುನ್ನಯ್ಯಪ್ಪ.
ಶರಣ ಪೂನಯ್ಯಪ್ಪ. ಪಡಿ ತಿರುಪಡಿ ಹದಿನೆಂಟಾಂ ಪಡಿ ಶರಣ ಪೂನಯ್ಯಪ್ಪ ಸ್ವಾಮಿ ಪೂನಯ್ಯಪ್ಪ ಅಯ್ಯನ ಪೂನಯ್ಯಪ್ಪ ಸ್ವಾಮಿಯಲ್ಲಾದರು ಶರಣ ಪೂನಯ್ಯಪ್ಪ ಸ್ವಾಮಿಯಲ್ಲಾದರು ಶರಣ ಪೂನಯ್ಯಪ್ಪ ಸ್ವಾಮಿಯಲ್ಲಾದರು ಶರಣ ಪೂನಯ್ಯಪ್ಪ.
ಪುನ್ನಯ್ಯಪ್ಪ ಪುನ್ನಯ್ಯಪ್ಪ ಪುನ್ನಯ್ಯಪ್ಪ.
ನಾಟಕ ನಾಟಕ ತಟ್ಟ ಮಾಡ ಬಂಗಾರ ಮಾಡ ಬಾಯ್ ಮಾಡಮ್ಮ. ತಟ್ಟಪ್ಪನ್ ಅತ್ತಿಗೆ ತಟ್ಟಪ್ಪನ್. ನೋಡ್ರಿ, ಜಿಲೇಬಿ ಹಾಕಿ ಜಿಲೇಬಿ ಹಾಕ್ಯಾರು, ಪಲ್ಯ, ಅರುಣ್ ಪ್ರಸಾದ, ಆಲೂಗಡ್ಡೆ ಚಿಪ್ಸ್, ಅನ್ನ ಸಾರು.
ಫಿಂಗರ್ ಚಿಪ್ಸ್ ಅದು.
ಅವು ಇದ್ದ ಅಲ್ಲಿ ಕೂತಿದ್ದನ.
ಬರಂಗಿಲ್ಲ ಕಾಕ.
ಬಣ್ತಿನ ಆತಾಡ್ರಿ.
ನೀರ ನೀರೇ ತಮ್ಮಲ್ಲಿ.
ಹೇಳ, ಯಾವ್ದು ಆಟ ಆಡ್ಬೇಕು? ನಂದನ ಆಡೋಣ ಬಾ, ಆಟ ಆಡೋಣ. ನಂದನ ನಂದನ ನಾನ.
ಇವನ್ ಬೇಕಂದ್ರೆ ಹೇಳ್ರಿ, ಆನ್ಲೈನ್ದಾಗ ಮಾಡ್ತೇವೆ.
ಫೋಟೋ ಬೇಟ, ಫೋಟೋ ಬೇಟ.
ಖಾರ ಬನ್ ತಂದಾರ ನಮ್ಮ ಇದನ್ನ. ಓಮ್ಮ
ಅಮ್ಮ, ಅಮ್ಮ, ಫೋನ್ ಬೇಕಂತ ನೋಡು.
ಬನ್ನು ಬನ್ ನೋಡಿ, ಚಿಪ್ಸ್ ತಂದನ್ರಿ. ನಮ್ಮ ಬೆಕ್ಕ ಬಂದು ಹೆಂಗ್ ಮೂಲ್ಯಾಗ ಕುಂತೈತಿ ನೋಡ್ರಿ ಇಲ್ಲಿ.
ಇನ್ನೂ ಇಟ್ಟಿದ ಸವಾರ ಆಗೈತಿ ಇದು. ಮೊದಲು ಯಾಕ್ರಿ
ಎದಕ್ ಮುಚ್ಕೊಂತಿ ಬಂಗಾರ?
ಅದು ಮೊದ್ಲಿಂದ ಚಲೋ ಐತಿತ್ತು.
ಯಾಕೆ ಅಲ್ಯಾಕ ಕುಂಟಿ?
ಸ್ವಲ್ಪ ಹಿಂಗೆ ಕಾಲಿಟ್ಟು ಬ ಇಟ್ಕೊಂಡು ಹತ್ತಿದ್ವಿ.
ನಮ್ಮ ಮಿನ್ನಿ ಬಾತ ನೋಡ್ರಿ, ನಮ್ಮ ಮಿನ್ನಿ. ನಮ್ಮ ಮಿನ್ನಿಗೆ ಆರಾಮಿರ್ಲಾರ್ದ ಮಾರಿ ಹಂಗಾಗಿತ್ತು ನೋಡ್ರಿ. ನಮ್ಮ ಅವ್ವಾಗ, ನಮ್ಮ ಅವನ್ ಮಾರಿ ಹಂಗಾಗಿತ್ತು ನೋಡ್ರಿ.
ನೋಡ್ರಿ, ಎಲ್ಲರೂ ರೆಡಿ ಆಗ್ಯಾರ ಊರಿಗೆ ಹೋಗಾಕ. ಊರಿಗೆ ಹೊಂಟಾರ ಇವತ್ತು.
ಟಿಕೆಟ್ ಹಳೆಯ ತೆಗಸ್ತಾನ ಹೇಳು, ಹಳೆಯ ತೆಗಸ್ತಾನ.
ಎಲ್ಲರೂ ಊರಿಗೆ ಹೋದ್ರಂದ್ರೆ ನಮ್ಗೆ ನಮ್ಮ ಮನೆ ಎಲ್ಲ ಖಾಲಿ ಖಾಲಿ ಅನ್ನಿಸ್ತೈತ್ರಿ ಇವಾಗ.
ಹಾಂ.
ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬು ಮಾಡ್ಕೊಳ್ರಿ.